Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಆಷಾಢದಲ್ಲಿ ನೈವೇದ್ಯವನ್ನು ಮಾಡ್ತೀವಿ. ಹಾಗಾಗಿ ವರ್ಷ ವರ್ಷ ಮಾಡ್ತೀನಿ, ಈ ವರ್ಷ ನಿಮಗೆ ತೋರಿಸ್ಬೇಕು ಅಂದ್ಬಿಟ್ಟು ವಿಡಿಯೋನ ಮಾಡಿದ್ದೀನಿ. ಏನೂ ಇಲ್ಲ, ಸಿಂಪಲಾಗಿ ಮನೆಯಲ್ಲಿ ಕೂಡ ಪೂಜೆ ಮುಗಿದಿದೆ. ಇದಕ್ಕೆ ನೈವೇದ್ಯಕ್ಕೆ ಏನು ಮಾಡ್ತೀವಿ ಅಂತಂದರೆ ಸಿಹಿ ಪೂರಿ, ಹಾಗೆ ಅನ್ನ ಮೊಸರು ಇಂಪಾರ್ಟೆಂಟು, ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ, ಸಾಲ್ಟ್ ಇದೆಲ್ಲವನ್ನು ನೈವೇದ್ಯಕ್ಕಾಗಿ ಬೇಕೇ ಬೇಕು. ಹಾಗಾಗಿ ನೋಡಿ, ಇಲ್ಲಿ ಒಂದು ಕವರಲ್ಲಿ ತಗೊಂಡಿದ್ದೀನಿ ಸಾಲ್ಟು, ಹಾಗೆ ಹಸಿ ಮೆಣಸಿನಕಾಯಿ, ಈರುಳ್ಳಿ, ಹೂಗಳನ್ನು ಒಂದು ಕವರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟಿಫಿನ್ ಬಾಕ್ಸಿಗೆ ಸಿಹಿ ಪೂರಿಯನ್ನು ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ನೀವು. ನೀವು ಕೂಡ ಆಷಾಢದಲ್ಲಿ ನೈವೇದ್ಯವನ್ನು ಮಾಡ್ತೀರಾ? ಮಾಡಿದರೆ ಏನು ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕಾಯಿಯನ್ನು ತಗೊಂಡಿದ್ದೀನಿ, ಎರಡು ತೆಂಗಿನಕಾಯಿ. ಅದಾದ ನಂತರ ಅನ್ನ ಮೊಸರು ಕಲಸಿ ಒಂದರಲ್ಲಿ ತಗೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಒಂದರಲ್ಲಿ ಅರಿಶಿಣ, ಒಂದರಲ್ಲಿ ಕುಂಕುಮ ತಗೊಂಡಿದ್ದೀನಿ. ಹಾಗೆ ಒಂದು ಬಾಕ್ಸ್ಗೆ ಎಣ್ಣೆ ಮತ್ತು ಬತ್ತಿಯನ್ನು ತಗೊಂಡಿದ್ದೀನಿ. ಮ್ಯಾಚ್ ಬಾಕ್ಸ್ ಕೂಡ ತಗೊಂಡಿದ್ದೀನಿ. ಹಾಗೆ ಧೂಪಗಳನ್ನು ತಗೊಂಡಿದ್ದೀನಿ. ನಾನು ಮನೆಯಲ್ಲಿ ಧೂಪಗಳನ್ನು ಮಾಡೋದು ಸ್ಟಾರ್ಟ್ ಮಾಡಿದಾಗಿನಿಂದ ಅಗರಬತ್ತಿಯನ್ನು ಹಚ್ತಾ ಇಲ್ಲ. ನಾನು ಮಾಡಿದ್ದು ಖಾಲಿಯಾಗಿತ್ತು. ಇವಾಗ ತುಂಬ ಮಳೆ ಇದೆ ಅಲ್ವಾ, ಮತ್ತೆ ಮಾಡೋದಕ್ಕಾಗಿಲ್ಲ. ಹಾಗಾಗಿ ಈ ಧೂಪಗಳನ್ನು ತಗೊಂಡಿದ್ದೀನಿ. ನೀವು ಮನೆಯಲ್ಲೇ ಯಾವ ಥರ ಧೂಪಗಳನ್ನು ಮಾಡಬೇಕು ಅಂತ ನೋಡಬೇಕು ಅಂತಂದರೆ ನಾನು ಲಿಂಕನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಹಿಂದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇಲ್ಲಿ ನೋಡ್ತಾ ಇದ್ದರೆ ಒಂದು ಬ್ಯಾಗ್ನಲ್ಲಿ ಎಲ್ಲವನ್ನು ಇಟ್ಕೊಳ್ತಾ ಇದ್ದೀನಿ. ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಬೈಕ್ ಮೇಲೆ, ಹಾಗಾಗಿ ಈ ಥರ ತಗೊಂಡಿದ್ದೀನಿ. ಇಲ್ಲ ಅಂತಂದರೆ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡು ನೀವು ನಡ್ಕೊಂಡು ಹೋಗೋರಾಗಿದ್ದರೆ ಎಲ್ಲವನ್ನು ಇಟ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಲಾಸ್ಟಲ್ಲಿ ಒಂದೆರಡು ಪ್ಲೇಟ್ಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಅಲ್ಲಿ ಹೋದ ನಂತರ ನೈವೇದ್ಯ ರೆಡಿ ಮಾಡ್ಕೊಳ್ಳೋದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಮೊದಲಿಗೆ ಹನುಮಂತನ ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಿಯೇ ಹೋಗಿ ಎಲ್ಲರೂ ನೈವೇದ್ಯವನ್ನು ರೆಡಿ ಮಾಡ್ಕೊಳ್ತಾರೆ. ಹನುಮಂತನ ದೇವಸ್ಥಾನದ ಎರ್ ಎದುರುಗಡೆಯೇ ಎಲ್ಲ ದೇವಸ್ಥಾನಗಳು ಕೂಡ ಒಂದೇ ಕಡೆ ಸಿಗುತ್ತೆ. ಎಂಟು ದೇವಸ್ಥಾನಗಳು. ಹನುಮಂತನ ದೇವಸ್ಥಾನ ಹಿಡಿದ್ರೆ ಒಂಬತ್ತು ದೇವಸ್ಥಾನ ಆಗುತ್ತೆ. ಒಂಬತ್ತು ನೈವೇದ್ಯಗಳನ್ನು ತಗೊಂಡು ಹೋಗ್ತೀವಿ ವರ್ಷ. ಇಲ್ಲಿ ನೋಡ್ತಾ ಇದ್ದರೆ ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಇಲ್ಲಿ ನೋಡಿ, ಒಂದು ಏನು ಬೇಜಾರು ಅಂತಂದರೆ ನೈವೇದ್ಯಕ್ಕೇನೆ ಜನರು ಅಗರಬತ್ತಿಯನ್ನು ಹಚ್ಚಿರ್ತಾರೆ, ಅದು ಸರಿಯಲ್ಲ. ಆದರೆ ಎಲ್ರಿಗೂ ಹೇಳೋದಕ್ಕಾಗೋದಿಲ್ಲ. ಈ ವಿಡಿಯೋದ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಯಾವ ವಸ್ತುಗಳನ್ನು ನಾವು ಎಲ್ಲಿ ಇಡಬೇಕೋ ಅಲ್ಲೇ ಇಟ್ಟಿದ್ರೇ ಚೆನ್ನಾಗಿರುತ್ತೆ. ಎಲ್ಲ ಒಂದು ಪಕ್ಕದಲ್ಲಿ ಹಚ್ಚಿದ್ದಾರೆ, ಆದರೂ ಕೂಡ ಒಬ್ಬೊಬ್ಬರು ನೈವೇದ್ಯಕ್ಕೇನೆ ಹಚ್ತಾರೆ. ಹಾಗೆ ಎಲ್ಲ ಕೂಡ ಒಂದೇ ಕಡೆ ಹಾಕ್ತಾರೆ. ಆ ಥರ ಚೆನ್ನಾಗಿರೋದಿಲ್ಲ. ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ.
ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಅವರವರ ಇಷ್ಟದ ಪ್ರಕಾರ ಅವರು ಮಾಡಿ ಹೋಗ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ಮೊದಲನೇ ದೇವಸ್ಥಾನಕ್ಕೆ ಬಂದಿದ್ದೀನಿ ನಾನು. ಒಂದಾದ ನಂತರ ಒಂದು, ಒಂದರ ಪಕ್ಕದಲ್ಲಿ ಒಂದು ದೇವಸ್ಥಾನಗಳಿವೆ, ಎಂಟು ದೇವಸ್ಥಾನಗಳು. ಇಲ್ಲಿ ನಾನು ಮೊದಲು ಹನುಮಂತನ ದೇವಸ್ಥಾನದಲ್ಲಿ ನೈವೇದ್ಯವನ್ನು ತೋರ್ಕೊಂಡು ಇಲ್ಲಿ ಎದುರುಗಡೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬಂದಿದ್ದೀನಿ. ನನ್ನ ಜೊತೆ ವಿಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಹಾಗಾಗಿ ಇಲ್ಲಿ ನೋಡಿ ಲಾಸ್ಟಲ್ಲಿ ಎಲ್ಲ ನೈವೇದ್ಯಗಳನ್ನು ತೋರಿದ ನಂತರ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ನಮ್ಮ ಪರಿಚಯದವರೊಬ್ಬರು ಆಂಟಿ ಬಂದಿದ್ದರು, ಅವರು ಇಲ್ಲಿ ಹಾಯ್ ಹೇಳ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆಗಿದೆ ನಿಮಗೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.